ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ B.Ed application ಹಾಕಿರುವಂಥ, ಅಂದರೆ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಅಥವಾ ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬರದಿರುವಂಥ ವಿದ್ಯಾರ್ಥಿಗಳಿಗೆ, ಅಂದರೆ ಇವಾಗ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರೋರು, ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರೋರು, ಸೊ ಎರಡೂ ಲಿಸ್ಟಲ್ಲಿ ಹೆಸರು ಬರದಿರುವಂಥ ವಿದ್ಯಾರ್ಥಿಗಳಿಗೆ ಸೊ ಇಲಾಖೆ ಕಡೆಯಿಂದ ಇವಾಗ ಎರಡು ಗುಡ್ ನ್ಯೂಸ್ಗಳಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ಒಬ್ಬೊಬ್ಬ ವಿದ್ಯಾರ್ಥಿಗಳಿಗೆ ಒಂದೊಂದು ಗುಡ್ ನ್ಯೂಸು. ಸೊ ವಿದ್ಯಾರ್ಥಿಗಳಿಗೆ ರಿಜೆಕ್ಷನ್ ಲಿಸ್ಟು ಮತ್ತು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರೋರಿಗೆ ಯಾವ ಗುಡ್ ನ್ಯೂಸ್ ಇದೆ, ಸೊ ಹೆಸರು ಬರದೇ ಇರೋರಿಗೆ ಏನು ಗುಡ್ ನ್ಯೂಸ್ ಇದೆ, ಸೊ ಏನು ಎತ್ತ, ಸೊ ಏನು ಮಾಹಿತಿ ಇಲಾಖೆ ಕಡೆಯಿಂದ ಬಂದಿದೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ B.Ed ಕುರಿತು ಸುದ್ದಿಗಳನ್ನು ಬೇಗ ಮಾಹಿತಿನ ಪಡ್ಕೊಳ್ಳೋದಕ್ಕಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. B.Ed ಕುರಿತು ನಿರಂತರ ಎಲ್ಲ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಳು Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾ ಫೇಸ್ಬುಕ್ ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ ಅಧಿಕೃತ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಎಲ್ಲ ಒಂದು PDFಗಳು ಕೂಡ ಅಪ್ಲೋಡ್ ಆಗ್ತಾ ಇರುತ್ತೆ. ವಿದ್ಯಾರ್ಥಿಗಳು ಅದರ ಒಂದು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇರುತ್ತೆ. ವಿದ್ಯಾರ್ಥಿಗಳ ಪ್ರಶ್ನೆ ಡೌಟ್ ಇದ್ದರೆ ವಿದ್ಯಾರ್ಥಿಗಳು ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡುವ ಮೂಲಕ ನಿಮ್ಮ ಒಂದು ಪ್ರಶ್ನೆಗಳಿಗೆ, ನಿಮ್ಮ ಒಂದು ಸಮಸ್ಯೆಗಳಿಗೆ ಒಂದು ಪರಿಹಾರನ ಪಡ್ಕೋಬೋದು, ನಮ್ಮ ಒಂದು ಉತ್ತರನ ಪಡ್ಕೋಬೋದು ಅಂತ ಹೇಳ್ತಾ, ವಿದ್ಯಾರ್ಥಿಗಳೆಲ್ಲ ನಿಮ್ಮ ಒಂದು ಸ್ನೇಹಿತರು ಕೂಡ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿ ಸಹಾಯ ಆಗ್ಬೋದು ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಡಿಸ್ಲೈಕ್ ನಿಮಗೆ ಬಿಟ್ಟಿದ್ದು. ಸೊ ಹಾಗೆ ವಿದ್ಯಾರ್ಥಿಗಳಿಗೆ ನಿಮ್ಗೆ ಏನಾದರೂ ನಮಗೆ ಪ್ರೋತ್ಸಾಹ ಕೊಡಬೇಕು, ನಮ್ಮ ಒಂದು ಕೆಲಸಕ್ಕೆ ಒಂದೇನಾರ ನೆರವಾಗಬೇಕು ಅನ್ಸರೆ, ಸೊ ಇದನ್ನು ಒಂದು ವೀಕ್ಷಣೆ ಮಾಡಿ ಓದಿ ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳೇ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ವಿದ್ಯಾರ್ಥಿಗಳಿಗೆ B.Ed application 2023-24ನೇ ಸ್ಥಾನದ ಅಪ್ಲಿಕೇಶನ್ ಹಾಕಿರುವಂಥ ಒಂದು ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರೋ ಕೆಲವು ವಿದ್ಯಾರ್ಥಿಗಳಿದ್ರೆ, ಎಲಿಜಿಬಿಲಿಟಿ ಲಿಸ್ಟಲ್ಲಿ ಒಂದು ಮೆಜಾರಿಟಿ ವಿದ್ಯಾರ್ಥಿಗಳ ಹೆಸರು ಬಂದಿದೆ. ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಎರಡು ಲಿಸ್ಟಲ್ಲೂ ಕೂಡ ಹೆಸರು ಬಂದಿಲ್ಲ. ಸೊ ಈಗ ವಿದ್ಯಾರ್ಥಿಗಳು ಒಂದೊಂದು ವೆಯ್ಟ್ ಕೂಡ ಮಾಡ್ತಿರುವಂಥದ್ದು. ಸೊ ವೆರಿಫಿಕೇಷನ್ ಲಿಸ್ಟಲ್ಲಿ ಬಂದಂಥ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಕಡೆ ಯೋಚನೆ ಮಾಡಿದ್ರೆ ಎರಡರೂ ಹೆಸರು ಬಂದಿಲ್ಲ, ನಾವೇನು ಮಾಡಬೇಕು, ಸೊ ರಿಜೆಕ್ಷನ್ ಲಿಸ್ಟಲ್ಲಿ ನಮ್ಮ ಹೆಸರಿದೆ, ನಾವೇನು ಮಾಡಬೇಕು ಅಂತ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳು ಬರ್ತಾ ಇದೆ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಸೊ ಮೊದಲನೇದಾಗಿ ನಾನು ವೆರಿಫಿಕೇಷನ್ನಲ್ಲಿ ಲಿಸ್ಟಲ್ಲಿ ಹೆಸರಿರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಒಂದು ರಿಜೆಕ್ಷನ್ ಲಿಸ್ಟ್ನಲ್ಲಿ ಹೆಸರಿರುವಂಥ ವಿದ್ಯಾರ್ಥಿಗಳಿಗೆ ಸೊ ಅದ್ರ ಬಗ್ಗೆ ಮಾಹಿತಿನ ಕೊಡ್ತೇನೆ. ಸೊ ರಿಜೆಕ್ಷನ್ ಲಿಸ್ಟ್ ಬಗ್ಗೆ ಆಮೇಲೆ ಹೇಳ್ತೀನಿ. ವೆರಿಫಿಕೇಷನ್ ಲಿಸ್ಟ್ ಬಗ್ಗೆ ಮಾಹಿತಿನ ಮೊದಲನೇದಾಗಿ ಕೊಡಿದ್ರೆ, ಈಗ ನಿಮಗೆ ಲಿಸ್ಟಲ್ಲಿ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿದೆ, ನಾವು ವೆರಿಫಿಕೇಷನ್ಗೆ ಹೋಗ್ತಿದ್ದೀವಿ ಅನ್ನೋಂಥ ವಿದ್ಯಾರ್ಥಿಗಳಿಗೆ ಏನು ಸುದ್ದಿ ಇದೆ ಅಂತ ಹೇಳಿದ್ರೆ, ಇಲಾಖೆ ಕಡೆಯಿಂದ ನಿಮಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು. ಸೊ ಏನು ಗುಡ್ ನ್ಯೂಸ್ ಅಂದರೆ, ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ವೆರಿಫಿಕೇಷನ್ಗೆ ಏನು ಹೋಗ್ತಿದ್ದೀರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಎಡಿಟಿಂಗ್ಗೆ ಅವಕಾಶ ಕೊಟ್ಟಿರುವಂಥದ್ದು. ಸೊ ಅಂದರೆ ನೀವು ಎಡಿಟ್ ಮಾಡ್ಕೊಳ್ಳೋದಲ್ಲ, ಸೊ ಅಲ್ಲಿ ವೆರಿಫಿಕೇಷನ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಸಾಕಷ್ಟು ವಿದ್ಯಾರ್ಥಿಗಳು ಈ ಒಂದು ಸಮಸ್ಯೆಗಳನ್ನು ಮಾಡ್ಕೊಂಡಿದ್ದಾರೆ. ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಸಾಕಷ್ಟು ಒಂದು B.Ed ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಅಂದರೆ ಹೊಸದಾಗಿ ಒಂದು Degree ತನಕನೂ ಕೂಡ ಆನ್ಲೈನಲ್ಲೂ ಅಪ್ಲಿಕೇಶನ್ ಹಾಕ್ತೀರಲ್ಲ, ಡೈರೆಕ್ಟಾಗಿ ಅಡ್ಮಿಷನ್ ಎಲ್ಲ ಆಗ್ತಿದ್ರೆ. ಸೊ ಇದು ಆನ್ಲೈನ್ ಅಪ್ಲಿಕೇಶನ್ ಆಗಿರೋದ್ರಿಂದ ಸೈಬರ್ ಅವ್ರಿಗೆ ಹೋಗ್ತಿದ್ದೀರಿ, ಸೈಬರ್ ಅವ್ರಿಗೆ ಅಷ್ಟಾಗಿ ಗೊತ್ತಿರ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನೀವು ಹೋಗಿರುವಂಥ ಸೈಬರ್ ಅವ್ರಿಗೆ ಸೊ ಅಪ್ಲಿಕೇಶನ್ ಹೇಳ್ತಿದ್ದೀರಿ. ಸೊ ಅವ್ರೇನೋ ಅಪ್ಲಿಕೇಶನ್ ಹಾಕೋರು ಆ ಟೈಮಲ್ಲಿ ಅವ್ರೇನಾದರೂ ಮಿಸ್ ಆಗಿ ನಾನ್ Karnataka ಅಂತ ಟೈಪ್ ಮಾಡಿರೋ ಸೆಲೆಕ್ಟ್ ಮಾಡೋದಾಗಿರ್ಬೋದು, ಅಥವಾ ಕನ್ನಡ ಮೀಡಿಯಂ ಅಂತ ಸೆಲೆಕ್ಟ್ ಮಾಡೋದಾಗಿರ್ಬೋದು, ಅಥವಾ ನೋ ಅಂತ ಸೆಲೆಕ್ಟ್ ಮಾಡೋದಾಗಿರ್ಬೋದು, ಅಥವಾ ರಿಸರ್ವೇಷನ್ ಏನಿರ್ತಾವಲ್ಲ ಕ್ಯಾಟಗರಿ ರಿಸರ್ವೇಷನಲ್ಲಿ ಅವ್ರು ಏನಾದ್ರು ಮಿಸ್ಟೇಕ್ ಮಾಡಿರೋದಾಗಿರ್ಬೋದು, ಅಥವಾ ನೀವೇ ಏನಾದ್ರು ಮಿಸ್ಟೇಕ್ಗಳನ್ನು ಮಾಡಿಸಿರೋದಾಗಿರ್ಬೋದು. ಸೊ ಅಥವಾ ವಿದ್ಯಾರ್ಥಿಗಳಿಗೆ 371J ಆಗಿರ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಈ ಥರ ಯಾವ್ದಾದ್ರು ಒಂದು ಸ್ಟಡಿ ಸರ್ಟಿಫಿಕೇಟು, ಸೊ ಮತ್ತು ನಿಮ್ಮ ಒಂದು Degree ಒಂದು ಪರ್ಸೆಂಟೇಜ್ಗಳನ್ನಾಗಿರ್ಬೋದು, ಮಾರ್ಕ್ಸ್ಗಳನ್ನಾಗಿರ್ಬೋದು, ಮ್ಯಾಕ್ಸಿಮಮ್ ಮಾರ್ಕ್ಸು, ಈ ಥರ ಒಟ್ಟಿನಲ್ಲಿ ಏನೋ ಒಂದು ನಿಮ್ಮ ನಿಮ್ಮ ಒಂದು ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ ಏನಾದರೂ ತಪ್ಪುಗಳನ್ನು ಮಾಡ್ಕೊಂಡಿದ್ರೆ ನೀವು ಸೊ ಅದನ್ನು ಎಡಿಟಿಂಗ್ ಮಾಡ್ಕೊಳ್ಳೋದಕ್ಕೆ ವೆರಿಫಿಕೇಷನಲ್ಲಿ ಇಲಾಖೆ ಕಡೆಯಿಂದ ಒಂದು ಏನು ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ವಿದ್ಯಾರ್ಥಿಗಳು ಎಡಿಟಿಂಗ್ಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ನೀವು ಅಲ್ಲಿ ಹೋಗೋದ್ರ ಮುಖಾಂತರ ನಿಮ್ದೇನಾದರೂ ತಪ್ಪಾಗಿದ್ದರೆ ಏನು ಎತ್ತ ಅಂತ ನೀವೇ ಹೇಳ್ಬೋದಾಗಿರುತ್ತೆ. ಅಥವಾ ಅವರೇ ವೆರಿಫಿಕೇಷನ್ ನಡೆಸುವಂಥ ಸಂದರ್ಭದಲ್ಲಿ ನಿಮ್ದೇನಾದರೂ ಸರಿ ಇಲ್ಲ ಅಥವಾ ಇನ್ನೊಂದು ಇದೆ ಮತ್ತೊಂದಿದೆ ಅಂತಂದರೆ ಅವರೇ ಎಡಿಟ್ ಕೂಡ ಮಾಡ್ತಾರೆ. ನಿಮ್ಮ ಮಾರ್ಕ್ಸ್ ಕಡಿಮೆ ಇದ್ರೂ ಕೂಡ ಅವರೇ ಆ್ಯಡ್ ಮಾಡ್ತಾರೆ ಜಾಸ್ತಿಗೆ, ಅಥವಾ ಜಾಸ್ತಿ ಇದ್ರೂ ಕೂಡ ಸೊ ಅವರೇ ಕಡಿಮೆ ಕೂಡ ಮಾಡ್ತಾರೆ. ಎಲ್ಲ ಟೋಟಲ್ ಮಾಡಿದ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಏನಂದರೆ ನಿಮ್ಮ ಒಂದು ವೆರಿಫಿಕೇಷನ್ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಅವರು ಅಪ್ಡೇಟ್ ಮಾಡಿದ ನಂತರದಲ್ಲಿ ನಿಮ್ಮೊಂದು ಸೀಟು ಮೊದಲ ಸುತ್ತಿನ ಸೀಟು ಹಂಚಿಕೆ ಪ್ರಕ್ರಿಯೆ ಅದು ಬರುವಂಥದ್ದಿರುತ್ತೆ, ಅಂದರೆ ಸೀಟು ಬರುವಂಥದ್ದಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ನಿಮ್ಮೊಂದು ಪರ್ಸೆಂಟೇಜ್ ಏನಾದರೂ ನೀವು ಜಾಸ್ತಿ ಕೊಟ್ಬಿಟ್ಟು ಸೊ ಮತ್ತೆ ಅಲ್ಲಿ ಎಡಿಟ್ ಮಾಡಿದಂಥ ಪಕ್ಷದಲ್ಲಿ ಕಡಿಮೆ ಆದರೆ ಮಾತ್ರ ನಿಮಗೆ ಸೊ ಕಟ್ ಆಫ್ಗಿಂತ ಕಡಿಮೆ ಬಂದುಬಿಟ್ರೆ ನಿಮ್ಮನ್ನ ರಿಜೆಕ್ಟ್ ಕೂಡ ಮಾಡುತ್ತಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸೊ ಎಡಿಟಿಂಗ್ ಅಂತೂ ಎಲ್ಲ ವಿದ್ಯಾರ್ಥಿಗಳಿಗೆ ಕಂಪಲ್ಸರಿ ಇರುತ್ತೆ. ಸೊ ಏನಾದರೂ ಮಿಸ್ಟೇಕ್ ಮಾಡಿದರೆ ಎಡಿಟಿಂಗು ಅಲ್ಲೇ ಮಾಡಿಸ್ಕೋಬೋದಾಗಿರುತ್ತೆ. ಅವ್ರು ಎಡಿಟ್ ಮಾಡಿಬಿಟ್ಟೆ ಕೂಡ ಅಪ್ಲೋಡ್ ಮಾಡೋದು ಏನಾದ್ರು ಮಿಸ್ಟೇಕ್ ಇದ್ದರೆ ಏನಿಲ್ಲ ಅಂದರೆ ಡೈರೆಕ್ಟ್ ಅಪ್ಡೇಟ್ ಅಂತ ಕೊಡ್ತಾರೆ, ಸರಿಯಾಗಿ ನಿಮ್ಮೆಲ್ಲ ಡೀಟೇಲ್ಸ್ಗಳು ಸರಿಯಾಗಿದ್ದರೆ. ಸೊ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂತಹ ವಿದ್ಯಾರ್ಥಿಗಳಿಗೆ, ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರುವಂತಹ ವೆರಿಫಿಕೇಷನ್ ಹೋಗುವಂಥ ವಿದ್ಯಾರ್ಥಿಗಳಿಗೆ ಎಡಿಟಿಂಗ್ಗೆ ಅವಕಾಶ ಕೊಡ್ತಿದ್ದಾರೆ ವಿದ್ಯಾರ್ಥಿಗಳೇ. ಸೊ ನಿಮ್ಮ ಒಂದು ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಒಂದು Degree ಮಾರ್ಕ್ಸ್ ಇದು ಇತ್ಯಾದಿ ಯಾವುದೇ ಆಗಿರ್ಬೋದು, ಸೊ ಅದನ್ನು ಎಡಿಟ್ ಮಾಡಿಸ್ಬೋದು. ವಿದ್ಯಾರ್ಥಿಗಳಿಗೆ ರಿಸರ್ವೇಷನ್ ಏನಿದಾವಲ್ಲ ಸೊ ಅದನ್ನು ಕೂಡ ಎಡಿಟ್ ಮಾಡಿಸ್ಕೋಬೋದಾಗಿರುತ್ತೆ. ಸೆಲೆಕ್ಟ್ ಮಾಡಿದ್ರು ಸೆಲೆಕ್ಟ್ ಇಲ್ಲ ನಂದು ಸರ್ಟಿಫಿಕೇಟ್ಸ್ ಇಲ್ಲ ಅಂದರೆ ಅದನ್ನು ಕ್ಯಾನ್ಸಲ್ ಕೂಡ ಮಾಡ್ತಾರೆ. ಅಂದರೆ ನಿಮ್ಮ ಅಪ್ಲಿಕೇಶನ್ ಕ್ಯಾನ್ಸಲ್ ಮಾಡಲ್ಲ, ಆ ಒಂದು ರಿಸರ್ವೇಷನ್ಗಳನ್ನು ಎಡಿಟ್ ಮಾಡ್ತಾರೆ. ನಂತರದಲ್ಲಿ ಎಡಿಟ್ ಮಾಡೋ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ರಿಸರ್ವೇಷನ್ ಸೆಲೆಕ್ಟ್ ಮಾಡಿಲ್ಲ, ಈಗ ನನ್ನ ಹತ್ರ ರಿಸರ್ವೇಷನ್ ಇದೆ ಅಂದರೆ ಅದನ್ನು ಕೂಡ ವಿದ್ಯಾರ್ಥಿಗಳು ಎಡಿಟ್ ಮಾಡಿಸ್ಬೋದಾಗಿರುತ್ತೆ. ಸೊ ಎಡಿಟಿಂಗ್ ಮಾಡಿಸ್ಬೇಕು ಅಂತಿರುವಂಥ ವಿದ್ಯಾರ್ಥಿಗಳಿಗೆ Good News ಅಂತ ಹೇಳ್ತಾ, ಇದೀಗ ಇನ್ನೊಂದು Good News ಯಾವುದು ವಿದ್ಯಾರ್ಥಿಗಳಿಗೆ ಎರಡನೇ Good News ಅಂತ ಹೇಳಿದ್ರೆ, ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರಿರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎರಡೂ ಲಿಸ್ಟಲ್ಲಿ ನಮ್ಮ ಹೆಸರು ಬಂದಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದಲೇ ಸುದ್ದಿ ಕೊಟ್ಟಿರುವಂಥದ್ದು. ಸೊ ವಿದ್ಯಾರ್ಥಿಗಳು ಯಾರ್ದು ಅಂದರೆ ಮೀಸಲಾತಿ ಏನು ಕಟ್ ಆಫನ್ನು ಪ್ರಕಟ ಮಾಡಿದಾರಲ್ಲ ಅವರು, ಸೊ ಅದರಲ್ಲಿ ಏನೋ ಕಟ್ ಆಫ್ ಡಿಸೈಡ್ ಆಗಿದೆ ವಿದ್ಯಾರ್ಥಿಗಳಿಗೆ ಇಷ್ಟಿಷ್ಟು ಪರ್ಸೆಂಟೇಜು ಈ ಒಂದು ಕ್ಯಾಟಗರಿ ಅವರಿಗೆ ಅಥವಾ ಈ ಒಂದು ಕನ್ನಡ ಮಾಧ್ಯಮದವರಿಗೆ ಅಥವಾ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ವಿದ್ಯಾರ್ಥಿಗಳಿಗೆ ಅಂತ. ಆ ಒಂದು ಕಟ್ ಆಫ್ಗಿಂತ ನಿಮ್ದೇನಾದ್ರು ಹೆಚ್ಚಿಗೆ ಮಾರ್ಕ್ಸ್ ಇದ್ದು, ಅಂದರೆ ಆ ಒಂದು ಕಟ್ ಆಫ್ಗಿಂತ ನಿಮ್ದೇನಾದ್ರು ಹೆಚ್ಚಿಗೆ ಮಾರ್ಕ್ಸ್ ಇದ್ದರೆ ಆದರೂ ಕೂಡ ನಿಮ್ಮದು ಸೀಟು ಸಿಕ್ಕಿಲ್ಲ ಅಂದರೆ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಲಿಸ್ಟು ಅಂದರೆ ಎಲಿಜಿಬಿಲಿಟಿ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಆ ಒಂದು ವಿದ್ಯಾರ್ಥಿಗಳಿಗೆ ಏನು Good News ಕೊಟ್ಟಿದ್ದಾರೆ ಅಂದರೆ CSC ಅವ್ರನ್ನ ಸಂಪರ್ಕ ಮಾಡೋದ್ರ ಮುಖಾಂತರ ಆ ಒಂದು ವಿದ್ಯಾರ್ಥಿಗಳು ಅವರ ಒಂದು ಲಿಸ್ಟನ್ನು ಪ್ರಕಟ ಮಾಡೋ ಥರ ವಿದ್ಯಾರ್ಥಿಗಳು ಏನು ರಿಕ್ವೆಸ್ಟ್ ಅಂದರೆ ವಿದ್ಯಾರ್ಥಿಗಳು ಅದರ ಕುರಿತು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಅಂದರೆ ವಿದ್ಯಾರ್ಥಿಗಳಿಗೆ ಸೊ ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರಿರುವಂಥ ವಿದ್ಯಾರ್ಥಿಗಳು ಅವ್ರದ್ದೆಲ್ಲ ಸರಿ ಇದ್ದು ಕೂಡ ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿದೆ ಅಂದರೆ ಆ ಒಂದು ವಿದ್ಯಾರ್ಥಿಗಳು ವೆರಿಫಿಕೇಷನ್ ನಡೆಯುವಂಥ ದಿನಾಂಕ ಇರುತ್ತಲ್ಲ, ಸೊ ಅಲ್ಲಿ ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ವಿದ್ಯಾರ್ಥಿಗಳು ಆಕ್ಷೇಪಣೆಯನ್ನು ಸಲ್ಲಿಸೋದ್ರ ಮುಖಾಂತರ ನಂದೆಲ್ಲ ಸರಿ ಇದೆ, ನನ್ನ ಪರ್ಸೆಂಟೇಜ್ ಕೂಡ ಜಾಸ್ತಿ ಇದೆ, ನಂದು ಯಾಕೆ ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿದೆ ಸೊ ಅಂತೆಲ್ಲ ವಿದ್ಯಾರ್ಥಿಗಳು ಸೊ ಒಂದು ಕ್ಲಾರಿಫಿಕೇಷನ್ ತಗೋಬೋದು. ಮತ್ತು ಅವರ ಹೆಸರು ಮತ್ತೆ ಲಿಸ್ಟಲ್ಲಿ ಪ್ರಕಟ ಆಗೋ ಥರನೂ ಮಾಡುವಂಥ ಅಂದರೆ ಸಂಪರ್ಕ ಮಾಡ್ಬೋದು ಇಲಾಖೆನ ಅಂತ ಅವರು ಮಾಹಿತಿನ ಕೊಟ್ಟಿರುವಂಥದ್ದು. ಸೊ ಯಾವ ವಿದ್ಯಾರ್ಥಿಗಳ ಹೆಸರು ನಿಮ್ಮದು ಬಂದಿಲ್ವಲ್ಲ, ಕಟ್ ಆಫ್ಗಿಂತ ನಿಮ್ಮದು ಜಾಸ್ತಿ ಇದ್ದು ನಿಮ್ಮದೆಲ್ಲ ಡೀಟೇಲ್ಸ್ಗಳು ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಸರಿ ಇದೆ, ಆದರೂ ಕೂಡ ನಂದು ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿದೆ ಅಥವಾ ನನ್ನ ಹೆಸರೇ ಬಂದಿಲ್ಲ ಅಂತ ಅನ್ನೋ ವಿದ್ಯಾರ್ಥಿಗಳಿಗೆ ಇಲಾಖೆಯವರ ಮಾಹಿತಿನ ಕೊಟ್ಟಿದ್ದಾರೆ. CSC ಅವ್ರನ್ನ ಸಂಪರ್ಕ ಮಾಡೋದ್ರ ಮುಖಾಂತರ, ಕೇಂದ್ರೀಕೃತ ದಾಖಲಾತಿ ಘಟಕನ ಸಂಪರ್ಕ ಮಾಡೋದ್ರ ಮುಖಾಂತರ ವಿದ್ಯಾರ್ಥಿಗಳು ಅದಕ್ಕೆ ಪರಿಹಾರನ ಕಂಡುಕೋಬೋದಾಗಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಒಂದು ಸಮಸ್ಯೆಗಳಿತ್ತು, ಇದೀಗ ವಿದ್ಯಾರ್ಥಿಗಳಿಗೆ ಒಂದು Good News ಕೊಟ್ಟಿದ್ದಾರೆ ಇಲಾಖೆಯವರು ಅಂತ ಹೇಳ್ಬೋದಾಗಿರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.